ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ದೈವಾನುಗ್ರಹ ಕೃಪೆ ಪಡೆಯಲು ಶ್ರೇಷ್ಠವೋ, ಫಲಗಳನ್ನು ಪಡೆಯಲಿಕ್ಕೆ ಅಥವಾ ಕಷ್ಟಗಳ ನಿವಾರಣೆಗೆ, ಅಥವಾ ಅದೇ ಮಂತ್ರದ ಬೀಜಾಕ್ಷರಿ ಮಂತ್ರ ಏನಿದೆ, ಬೀಜಾಕ್ಷರಿ ಮಂತ್ರಗಳನ್ನ ಹೇಳಿದ್ರೆ ಶ್ರೇಷ್ಠವೋ, ಇದರಿಂದ ಶೀಘ್ರ ಪರ ಪರಿಹಾರ ಅಥವಾ ಫಲ ಅಥವಾ ಸಮಸ್ಯೆಗಳ ನಿವಾರಣೆ ಲಭ್ಯವಾಗುತ್ತಾ? ಹಾಗಾದ್ರೆ ಆ ದೇವರಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನ ಹೇಳ್ತಕ್ಕಂಥದ್ದು ಸರಿಯೋ ಅಥವಾ ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಕ್ಕಂಥದ್ದು ಸರಿಯೋ? ಇದರಲ್ಲಿ ಗಮನಿಸ್ತಕ್ಕಂಥ ಅಂಶ ಮಂತ್ರಶಕ್ತಿ, ದೈವಶಕ್ತಿ. ಅದು ಬೀಜಾಕ್ಷರಿ ಮಂತ್ರವಾಗಿರ್ಬೋದು ಅಥವಾ ಮೂಲ ಮಂತ್ರವಾಗಿರಬಹುದು. ಎರಡು ಕೂಡ ದೈವಶಕ್ತಿಯನ್ನ ಕರೀತಕ್ಕಂಥದ್ದೇ, ಸ್ಮರಣೆಯನ್ನ ಮಾಡ್ತಕ್ಕಂಥದ್ದೇ. ನನಗಿಂಥದ್ದು ಬೇಕು, ಇಚ್ಛೆ ಇದೆ, ಅದನ್ನು ಪೂರ್ಣಗೊಳಿಸು ಅಂತ ಕರೆಯೋದು ಇಚ್ಛೆ ಇದ್ರೆ. ನನಗಿಂತ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ನಿವಾರಣೆ ಮಾಡು ಅಂತ ಕರೀತಕ್ಕಂಥದ್ದು. ಮತ್ತು ನನಗಿಂತ ಒಂದು ಕಾರ್ಯಗಳಾಗಬೇಕು, ಸಿದ್ಧಿ ಆಗ್ಬೇಕು, ಶಕ್ತಿ ಬೇಕು, ನನಗೆ ಸಿದ್ಧಿ ಶಕ್ತಿಯನ್ನು ಕೊಡು ಅಂತ ಕರೀತಕ್ಕಂಥದ್ದು. ಈ ಕರೆಯುವ ವಿಧಾನದಲ್ಲಿ ಮಂತ್ರವೂ ಕೂಡ ಭಗವಂತನನ್ನೇ ಕರೀತಕ್ಕಂಥದ್ದು, ಬೀಜಾಕ್ಷರಿ ಮಂತ್ರವೂ ಕೂಡ ಭಗವಂತನನ್ನೇ ಕರೀತಕ್ಕಂಥದ್ದು. ಉದಾಹರಣೆಗೆ ಇವತ್ತು ಭಾನುವಾರ ಆಗಿದೆ. ಜಪಾಕುಸುಮ ಸಾಂಕಾಶಂ ಕಾಶ್ಯಪೇಯಂ ಮಹಾದಿತಿಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಹ್ರಾಂ ಹ್ರೀಂ ರೋಂ ಸಹ ಶ್ರೀ ಸೂರ್ಯಾಯ ನಮಃ. ಇಲ್ಲಿ ಮಂತ್ರವೂ ಕೂಡ ಬಂತು, ಹಾಗೆ ಬೀಜಾಕ್ಷರಿ ಮಂತ್ರವೂ ಕೂಡ ಬಂತು. ಈಗ ಇದನ್ನು ಯಾವ್ದು ಹೇಳಿದ್ರೆ ಸಹ ಶ್ರೇಷ್ಠ? ಈಗ ಎರಡು ಜನಕ್ಕೆ, ಕೆಲವರಿಗೆ ಮಂತ್ರ ಹೇಳಲಿಕ್ಕೆ ಸುಲಭ ಆಗತ್ತೆ, ಬೀಜಾಕ್ಷರಿ ಮಂತ್ರ ಹೇಳಲಿಕ್ಕೆ ಕಷ್ಟ ಆಗತ್ತೆ. ಹಾಗಿದ್ಮೇಲೆ ಯಾವ್ದು ಹೇಳಿದ್ರೆ ಶ್ರೇಷ್ಠ? ಎರಡನ್ನ ಕರೆದ್ರೂ ಭಗವಂತ ಬರ್ತಾನೆ. ಮಂತ್ರವನ್ನ ಹೇಳಲಿಕ್ಕೆ ಯಾರಿಗೆ ಸರಳವಾಗುತ್ತೋ ಅವರು ಮಂತ್ರವನ್ನ ಹೇಳ್ಬೋದು. ಜಪಾಕುಸುಮ ಸಾಂಕಾಶಂ ಕಶ್ಯಪೇಯಂ ಮಹಾದಿತ್ಯಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಇದೊಂದಾಯ್ತು. ಓಂ ರಾಂ ರೀಂ ರೋಂ ಸಹ ಶ್ರೀ ಸೂರ್ಯಾಯ ನಮಃ, ಇದನ್ನಾದ್ರೂ ಹೇಳ್ಬೋದು. ಆದ್ರೆ ಉಚ್ಚಾರಣೆ ಸರಿಯಾಗಿರಲಿ, ಪದಗಳು ಸರಿಯಾಗಿರಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂತಹ ಮನಸ್ಥಿತಿಯಲ್ಲಿ ನಿರ್ಮಲ ಭಾವ ಮುಖ್ಯವಾಗಿರಲಿ. ನೀವು ಬೀಜಾಕ್ಷರಿ ಮಂತ್ರಗಳನ್ನ ದೊಡ್ಡ ದೊಡ್ಡ ಮಂತ್ರಗಳಿಗೆ ನೀವು ತೆಗೆದುಕೊಂಡ್ರೆ, ಈಗ ಮಹಾಕಾಳಿ ಮಂತ್ರ ಆಗಿರ್ಬೋದು, ದಶಮಹಾಕಾಳಿಯರ ಮಂತ್ರ ಆಗಿರ್ಬೋದು, ಅವೆಲ್ಲವೂ ಕೂಡ ದೊಡ್ಡದಾಗಿರ್ತವೆ. ಅದು ಬೀಜಾಕ್ಷರಿ ಮಂತ್ರ ಒಂದು ಲೈನು, ಎರಡು ಲೈನು, ಮೂರು ಲೈನಲ್ಲೇ ಮುಕ್ತಾಯ ಆಗ್ತಾವೆ.
ಆ ಬೀಜಾಕ್ಷರಿ ಮಂತ್ರವನ್ನ ಹೇಳಿದ್ರು ಕೂಡ ಅದೇ ಫಲ, ದೊಡ್ಡ ಮಂತ್ರವನ್ನ ಹೇಳಿದ್ರು ಕೂಡ ಅದೇ ಫಲ. ಆದ್ರೆ ನಿಮ್ಗೆ ನೆನಪಿರಲಿ, ಯಾವಾಗ ಮನುಷ್ಯನ ಆಯಸ್ಸು ಎಂಬತಕ್ಕಂಥದ್ದನ್ನ ಕರ್ಮಫಲದ ಆಧಾರದ ಮೇಲೆ ಭಗವಂತ ನಿಗದಿ ಮಾಡಿದ್ದಾನೆ, ಹಾಗಿದ ಮೇಲೆ ದೀರ್ಘವಾದ ಅದೇ ದೇವರ ದೀರ್ಘವಾದಂತಹ ಮಂತ್ರವನ್ನ ಹೇಳೋದ್ರಿಂದ ಅದರಿಂದ ಹೆಚ್ಚಿನ ಫಲ ಇರುತ್ತೆ. ಈ ಜೀವ ಹೆಚ್ಚು ಶ್ರಮ ಪಡ್ತಾ ಇದೆ. ಬೀಜಾಕ್ಷರಿ ಮಂತ್ರವನ್ನ ಹೇಳೋದ್ರಿಂದ ಅದೇ ಫಲ. ಆದ್ರೆ ಯಾವೊಬ್ಬ ಭಕ್ತ, ಈಗ ಒಂದು ಪುಟ ಇರುತ್ತೆ ಅನ್ಕೊಳ್ಳಿ ಮಂತ್ರ, ಭಗವಂತನಿಗೆ ನನ್ಗೇನೋ ಒಂದು ಒಳ್ಳೇದ್ ಮಾಡ್ಲಿ, ನನ್ನ ಸಮಸ್ಯೆ ನಿವಾರಣೆ ಮಾಡ್ಲಿ, ನನಗೆ ಶಕ್ತಿ ಕೊಡ್ಲಿ, ನನಗೆ ರಕ್ಷಣೆ ಕೊಡ್ಲಿ, ನನ್ನ ಆತ್ಮಕ್ಕೆ ಕಲ್ಯಾಣ ಮಾಡ್ಲಿ, ಉನ್ನತಿ ಕೊಡ್ಲಿ ಅನ್ನೋ ಕಾರಣಕ್ಕೆ ಒಂದೊಂದು ಪುಟಾನೇ ಓದ್ತಾ ಕೂತ್ಕೋತಾರೆ. ಆಗ ಭಗವಂತ ನೋಡ್ತಾನೆ, ಬೀಜಾಕ್ಷರಿ ಮಂತ್ರದಲ್ಲಿ ಯಾರು ಸರಳ ಎಂಬತಕ್ಕಂಥ ಒಂದು ದಾರಿಯನ್ನ ಶಾರ್ಟ್ ಕಟ್ ಆಯ್ಕೆ ಮಾಡ್ಕೊಂಡು ಹೋಗಿರ್ತಾರೆ, ಅದನ್ನು ನೋಡ್ತಾರೆ. ಯಾವೊಂದು ಜೀವ ಸಮರ್ಪಣೆ ಮಾಡಿಕೊಂಡು ನಾನು ಈ ಸಮಯನ ವಿನಿಯೋಗಿಸ್ತೀನಿ, ಯಾಕೆಂದ್ರೆ ಆಯಸ್ಸನ್ನು ಕೂಡ ಇಂತಿಂಥ ಕರ್ಮಕ್ಕೆ ಇಷ್ಟಿಷ್ಟೇ ಅಂತ ಭಗವಂತ ಲೆಕ್ಕ ಮಾಡ್ಕೊಡ್ತಾನೆ ಅಂದಮೇಲೆ ಫಲನೂ ಕೂಡ ಹೆಚ್ಚಿಂದಾಗಿ ಕೊಡ್ತಾರೆ. ಹಾಗೆ ನೀವು ಬಾಧೆ ಪಟ್ಕೊಳ್ತಕ್ಕಂಥದ್ದಿಲ್ಲ. ಒಂದು ಪುಟವನ್ನು ಓದಿದ್ರೆ ಅದಕ್ಕೆ ಏನು ಸಕಾರಾತ್ಮಕ ಫಲ ಲಭ್ಯ ಆಗ್ಬೇಕು. ಬೀಜಾಕ್ಷರಿ ಮಂತ್ರವನ್ನ ಹೇಳಿದ್ರು ಕೂಡ ಅದರಲ್ಲಿ ತನ್ಮಯತೆ ಎಷ್ಟಿದೆ, ಸಮರ್ಪಣೆ ಎಷ್ಟಿದೆ, ಭಾವ ಎಂತಹದ್ದು, ಉದ್ದೇಶ ಎಂಥದ್ದು, ಬೀಜಾಕ್ಷರಿ ಮಂತ್ರವನ್ನು ಹೇಳಲಿಕ್ಕೆ ಆ ಜೀವದ ಪ್ರೇರಣೆ ಹೇಗೆ, ಪೂರ್ವಜನ್ಮದ ಕಾರ್ಯಗಳು ಹೇಗೆ, ಈ ಜನ್ಮದಲ್ಲಿ ಹೇಗೆ, ಅದರ ಆಚರಣೆಯಲ್ಲಿ ಎಷ್ಟರ ಮಟ್ಟಿಗೆ ಸಕಾರಾತ್ಮಕತೆ ಇದೆ. ಬೀಜಾಕ್ಷರಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕದು ಅಂತ ಹೇಳ್ಕೊಂಡು ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನಲ್ಲಿ ಸಮರ್ಪಣೆ ಇದೆಯೋ ಅಥವಾ ಮೇಲ್ನೋಟಕ್ಕೆ ಹೇಳ್ತಾ ಇದೆಯೋ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಹಾಗೆಯೇ ಒಂದು ಪುಟವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ಒಂದು ಪುಟಗಳಾಗಿರ್ಬೋದು, ಎರಡು ಸಾಲಾಗಿರ್ಬೋದು, ನಾಲ್ಕು ಸಾಲಾಗಿರ್ಬೋದು, ಮಂತ್ರಗಳನ್ನ ಹೇಳುವಾಗ ನೀವು ಏನು ಸಮಯವನ್ನ ವಿನಿಯೋಗಿಸ್ತೀರ ಆ ಸಮಯಕ್ಕನುಗುಣವಾಗಿಯೂ ಕೂಡ ಫಲ ಸಿಗುತ್ತೆ. ಏಕೆಂದ್ರೆ ಮನುಷ್ಯನ ಆಯಸ್ಸು ಎಂಬತಕ್ಕಂಥದ್ದು ನಿರ್ಧಾರಿತ. ಆ ಮನುಷ್ಯನ ಆಯಸ್ಸನ್ನ ಭಗವಂತ ನಿರ್ಧಾರ ಮಾಡಿದ್ದಾನೆ ಅಂದ್ರೆ, ಈಗ ಬೀಜಾಕ್ಷರಿ ಮಂತ್ರ ಹೇಳ್ತಕ್ಕಂಥವ್ರಿಗೆ ಒಂದು ಲೈನನ್ನ ಪಟ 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 ಹೇಳ್ಬಿಡ್ತಾರೆ. ಆದ್ರೆ ಅದೇ ಒಂದು ಮಂತ್ರದ ಫಲವನ್ನ ಆ ಒಂದು ಜೀವ ಆ ದೀರ್ಘಕಾಲ ಕೂತ್ಕೊಂಡು ಹೇಳ್ತಾರೆ. ಆಗ ಸಮಯ ಹೋಗುತ್ತೋ, ಆದ್ರೆ ಆ ಸಮಯದ ಫಲವನ್ನು ಕೂಡ ಭಗವಂತ ಇಟ್ಟಿರ್ತಾನೆ ಒಳ್ಳೇದಿದ್ರೆ ಮನುಷ್ಯನಲ್ಲಿ. ಭಕ್ತಿ ಆಚರಣೆಯನ್ನು ಮಾಡೋದ್ರಲ್ಲಿ ಭಗವಂತನಲ್ಲಿ ತಾರತಮ್ಯ ಇಲ್ಲ. ಆದ್ರೆ ಯಾರು ಶಾರ್ಟ್ಕಟ್ ಅನ್ನ ವಿನಿಯೋಗಿಸ್ತಾರೆ ಅವ್ರಿಗೆ ಗೊತ್ತಿಲ್ಲ, ಬೀಜಾಕ್ಷರಿ ಮಂತ್ರ ಗೊತ್ತಿತ್ತು, ಇನ್ನೊಂದು ದೊಡ್ಡ ಮಂತ್ರ ಗೊತ್ತಿರಲಿಲ್ಲ. ಆಗ ಅವರಿಗೆ ಯಥಾಪ್ರಕಾರವಾದ ಕಡಿಮೆ ಸಮಯದಲ್ಲಿ ಪಠಣೆಯನ್ನು ಮಾಡಿದ್ರು ಅವರಿಗೆ ಯಥಾಪ್ರಕಾರವಾದ ಫಲ ಲಭ್ಯ ಆಗುತ್ತೆ ಸರಿಯಾಗಿ ಮಾಡಿದ್ರೆ.
ಈ ಕೆಲವ್ರಿಗೆ ಎರಡು ಗೊತ್ತು, ಓ ದೊಡ್ಡದಿದ್ಯಪ್ಪ ಅದನ್ನ ಯಾರು ಹೇಳ್ತಾರೆ, ಚಿಕ್ಕ ಚಿಕ್ಕದು ನಾನು ಹೇಳ್ಕೊಂಡು ಹೋಗ್ಬಿಡ್ತೀನಿ, ಜಾಸ್ತಿ ಫಲ ಸಿಕ್ಲಿ. ಅತಿ ಆಸೆ, ದುರಾಸೆ, ಆಲಾಸೆ, ಪ್ರಮಾದ ಇದೆಲ್ಲ ಬಂದ್ಬಿಡ್ತು ಅದರಲ್ಲಿ. ನಂಗೆ ದೊಡ್ಡದು ಹೇಳೋಕ್ಕಾಗಲ್ಲ, ಚಿಕ್ಕದು ಹೇಳ್ಬಿಡ್ತೀನಿ, ಬೇಗ ಫಲ ಕೊಟ್ಬಿಡ್ತಾನೆ. ಇದನ್ನು ತಗೋತೀನಿ ಇನ್ನೊಂದು ಹೇಳ್ತೀನಿ, ಇದನ್ನು ತಗೋತೀನಿ ಇನ್ನೊಂದು ಹೇಳ್ತೀನಿ, ಹಾಂ ಇದನ್ನು ಫಲ ಕೊಟ್ಟನ ಭಗವಂತ ಇಷ್ಟು ಸಾಕಾಗೋದಿಲ್ಲ, ಇನ್ನೊಂದು ಬೇಕು. ಈ ರೀತಿ ಭಾವ ಇರುತ್ತೆ ನೋಡಿ ಮನುಷ್ಯನಲ್ಲಿ, ಅದು ದುರಾಸೆಗೆ ಕಾರಣ ಆಗುತ್ತೆ, ಆಗ ಹಾನಿ ಉಂಟಾಗುತ್ತೆ. ಹಾಗಾಗಿ ಬೀಜಾಕ್ಷರಿ ಮಂತ್ರವನ್ನು ನೀವು ಹೇಳೋದ್ರಿಂದನೂ ಕೂಡ ಅಷ್ಟೇ ಫಲ ಇದೆ. ಒಂದೊಂದು ಬೀಜಾಕ್ಷರಿ ಮಂತ್ರವನ್ನು ಸಿದ್ಧಿಸಿಕೊಳ್ಳೋದ್ರಿಂದನೂ ಕೂಡ ದೈವಶಕ್ತಿ ಅನುಗ್ರಹ ಫಲ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಒಂದೊಂದು ಬೀಜಾಕ್ಷರಿ ಮಂತ್ರವನ್ನು. ಹಾಗೆ ಒಂದು ಮಂತ್ರವನ್ನು ಸಿದ್ಧಿಸಿಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಫಲ ಇದೆ. ಹಾಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಈಗ ನಾನು sridevi aparajita ಚಾನೆಲ್ನಲ್ಲಿ ಅಥವಾ ವಿಜಯದುರ್ಗ ಅಪರಾಜಿತ ಚಾನೆಲ್ನಲ್ಲಿ ಎಷ್ಟೆಷ್ಟು ಮಂತ್ರಗಳನ್ನು ಹೇಳಿದೆ, ಅದನ್ನು ನೀವು ನೋಡಿ. ಚಿಕ್ಕ ಮಂತ್ರಗಳು ಇದ್ದಾವೆ, ದೊಡ್ಡವೂ ಕೂಡ ಇದ್ದಾವೆ, ಅದರ ಫಲ ಅದು ಇದ್ದೇ ಇರುತ್ತೆ. ಇವತ್ತು ಎಷ್ಟೋ ಜನ ಕೇಳ್ತಾರೆ, ನಿಮ್ಮ ಗುರುಗಳು ಯಾರು? ಗುರುಗಳ ನನ್ನ ಗುರುಗಳು ದೈವಶಕ್ತಿಯೇ, ದೇಹದ ಗುರುಗಳು ನನಗೆ ಯಾರಿಲ್ಲ. ಅಂದ್ರೆ ಏನು, ನಾನೇನು ಮಂತ್ರ ಪಠನೆ ಮಾಡಿದ್ದೀನಿ, ಪೂಜೆ ಮಾಡಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ, ಒಳ್ಳೆತನ ಇದೆ, ಗುಣ ನಡತೆಗಳಲ್ಲಿ ಏನು ಇಟ್ಕೋಬೇಕು, ದಯೆ, ಧರ್ಮ, ನ್ಯಾಯ, ನೀತಿ, ಸತ್ಯ, ಈ ಎಲ್ಲ ಆಚರಣೆಗಳ ಫಲ ಅದು. ಹಾಗಾಗಿ ಬೀಜಾಕ್ಷರಿ ಮಂತ್ರವನ್ನೇಳುತ್ತಿದ್ದು ನನಗೆ ಮಾತ್ರ ಒಳ್ಳೇದಾಗ್ಲಿ, ಇನ್ನೊಬ್ರಿಗೆ ಹಾನಿಯಾಗ್ಲಿ ಅಂತ ಬೇರೆಯವರಿಗೆ ತೊಂದರೆ ಕೊಡೋದು, ಬಾಧೆ ಉಂಟು ಮಾಡೋದು, ನೋವು ಉಂಟು ಮಾಡೋದು, ಇದು ಮಾಡಿದ್ರೂ ಕೂಡ ಫಲ ಸಿಗೋದಿಲ್ಲ. ಮಂತ್ರವನ್ನ ಹೇಳಿದ್ರು ಸಿಗೋದಿಲ್ಲ, ಬೀಜಾಕ್ಷರಿ ಮಂತ್ರವನ್ನ ಹೇಳಿದ್ರೂ ಸಿಗೋದಿಲ್ಲ. ಹಾಗಾಗಿ ಯಾರು ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಯಾವ ಮಂತ್ರವನ್ನ ಹೇಳ್ತಾರೆ, ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಾರೆ, ಅದರ ನಂತರದಲ್ಲಿ ಆ ಒಂದು ಫಲವನ್ನು ಪಡೆದ ನಂತರದಲ್ಲಿ ಆ ಮನುಷ್ಯ ಜೀವನ ಹೇಗಿರುತ್ತೆ, ಈ ಮಂತ್ರಶಕ್ತಿ ದೈವಶಕ್ತಿ ಇದು ಈ ಜೀವದ ಜೊತೆಗಿರ್ಬೇಕಾ ಇರಬಾರ್ದ, ಇದನ್ನು ಕೂಡ ಲೆಕ್ಕ ಮಾಡ್ತಾರೆ, ಇದನ್ನು ಗಮನಿಸಿ. ಹಾಗಾಗಿ ಯಾವುದೇ ಒಂದು ಮಂತ್ರವನ್ನ ನೀವು ಹೇಳ್ತಕ್ಕಂಥ ಸಂದರ್ಭದಲ್ಲಿ, ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಎರಡು ಕೂಡ ಶ್ರೇಷ್ಠ ಇದೆ. ಸಮಯಾನುಸಾರವಾಗಿ, ಆಯಸ್ಸಿನ ಅನುಸಾರವಾಗಿ. ಕೆಲವರು ಏನ್ ಮಾಡ್ತಾರೆ, ಅವ್ರಿಗೆ ಐವತ್ತರವತ್ತು ವರ್ಷ ದಾಟ್ಬಿಟ್ಟಿರುತ್ತೆ, ಅವ್ರಿಗೆ ಕೂರ್ಲಿಕ್ಕೆ ಆಗೋದಿಲ್ಲ, ದೇಹ ಸಪೋರ್ಟ್ ಮಾಡೋದಿಲ್ಲ, ಪಾಪ ಬುದ್ಧಿ ಸಪೋರ್ಟ್ ಮಾಡೋದಿಲ್ಲ. ಆಗ ಅವ್ರೇನ್ ಮಾಡ್ತಾರೆ, ಬೀಜಾಕ್ಷರಿ ಮಂತ್ರವನ್ನ ಹೇಳಿದ್ರೆ ಕಡಿಮೆ ಸಮಯದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಾನೆ, ಅದು ಶುಭ. ಸರಿ, ಈಗ ವಯಸ್ಸಿದೆ, ಇನ್ನು ಹದಿನೆಂಟು ಇಪ್ಪತ್ತು ವರ್ಷ ಇನ್ನು ವಯಸ್ಸಿದೆ, ಚಾಲು. ಕಳ್ತನ, ಕಳ್ತನ ಅಂದ್ರೇನು? ತಪ್ಪಿಸ್ಕೊಳ್ಳೋದು.
ದೊಡ್ಡದನ್ನ ಹೇಳಕ್ ಹೋಗೋದಿಲ್ಲ, ಚಿಕ್ಕದ್ರಲ್ಲಿ ಹೇಳಿ ಹೆಚ್ಚು ಪಡಿಬೇಕು ಅನ್ನೋ ಬುದ್ಧಿ. ಇದೇನಾಯ್ತು? ಮನಸ್ಥಿತಿಯಲ್ಲಿ ಒಂದು ರೀತಿಯಾಗಿ ಸರಿ ಇಲ್ಲ ಅಲ್ವಾ, ತಳಮಳ ಅಥವಾ ತೊಡಕು, ತನ್ನನ್ನೇ ತಾನೇ ಬೇಡದ ವಿಭಾಗಗಳಿಗೆ ಹೀಗೆ ತಳ್ತಕ್ಕಂಥದ್ದು, ತನ್ನನ್ನು ತಾನು ಅಲ್ಲಾಡಿಸ್ತಕ್ಕಂಥದ್ದು. ತನ್ನ ಬುದ್ಧಿ ಎಲ್ಲವನ್ನು ಸ್ಪಷ್ಟವಾಗಿಡೋದಿಲ್ಲ, ನಿಖರವಾಗಿಡೋದಿಲ್ಲ, ಶಾಂತವಾಗಿಡೋದಿಲ್ಲ. ಯಾವಾಗಲೂ ಕೂಡ ಬುದ್ಧಿಯನ್ನು ಅವಸರಕ್ಕೆ ತಳ್ಳಿ ಏನು ಮಾಡೋದು, ದೊಡ್ಡ ದೊಡ್ಡ ಕಾರ್ಯಗಳು ಯಾವುದು ಮಾಡೋದಿಲ್ಲ. ನಿಮಗೆ ಗೊತ್ತಿರಲಿ, ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ಕೆ ಸಮಯವನ್ನು ವಿನಿಯೋಗಿಸಿದಂಥ ಪಕ್ಷದಲ್ಲಿ ಅದಕ್ಕೆ ಶುಭ ಫಲ ಎಂಬತಕ್ಕಂಥದ್ದು ಅವಶ್ಯವಾಗಿದ್ದೇ ಇರುತ್ತೆ. ಪೂರ್ವಜನ್ಮದು ಕಟ್ಟಾಗ್ತಾ ಇರ್ತಾವೆ ಪಾಪಕರ್ಮಗಳಿದ್ರೆ, ದೋಷ ಇತ್ಯಾದಿಗಳ ನಿವಾರಣೆ ಆಗ್ತಾ ಇರ್ತವೆ, ಕಷ್ಟ ಕಾರ್ಪಣ್ಯಗಳು ಬಿಡುಗಡೆ ಆಗ್ತಾ ಇರ್ತವೆ, ಜೀವನದಲ್ಲಿ ಇಷ್ಟಾರ್ಥಗಳು ನೀವು ಅನ್ಕೊಳ್ಳದೆ ಇರ್ತಕ್ಕಂಥ ಇಷ್ಟಾರ್ಥಗಳು ನೆರವೇರ್ತಾ ಇರ್ತವೆ, ಅಥವಾ ಅವೆಲ್ಲ ಮುಕ್ತಾಯ ಆಗಿದ್ರೆ ನೀವು ತಕ್ಷಣದಲ್ಲಿ ಕೇಳ್ತಕ್ಕಂಥ ಇಚ್ಛೆಗಳು ಕೂಡ ನೆರವೇರ್ತಾ, ಸಿದ್ಧಿ ಶಕ್ತಿಗಳು ಕೂಡ ಲಭ್ಯ ಆಗ್ತಾ ಇರ್ತವೆ. ಹೀಗೆ ಧಾರ್ಮಿಕ ಕಾರ್ಯಗಳನ್ನು ಮಾಡೋದ್ರಿಂದ, ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡೋದ್ರಿಂದ, ಮನಸ್ಸು ನಿರ್ಮಲ ಮನಸ್ಸಿನಿಂದ ಭಗವಂತನನ್ನ ಸ್ಮರಣೆ, ಪೂಜೆ, ಕೈಂಕರ್ಯಗಳನ್ನು ಮಾಡೋ ಕಾರಣದಿಂದ ಅವಶ್ಯವಾಗಿ ಅದು ಪ್ರತಿಫಲ ಎಂಬತಕ್ಕಂಥ ಸಿಕ್ಕೇ ಸಿಗುತ್ತೆ. ಭಗವಂತ ಯಾರದನ್ನು ಕೂಡ ಇಟ್ಕೊಳ್ಳೋದಿಲ್ಲ ಸಾಲ. ಯಾರು ಸ್ಮರಣೆ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಕೊಡೋದು, ಸೊ ಸ್ವಲ್ಪ ಹೆಚ್ಚೆ ಕೊಡೋದು ಬೇಕಾದ್ರೆ, ಕಡಿಮೆ ಅಂತೂ ಕೊಡೋದಿಲ್ಲ, ಇಟ್ಕೊಳ್ಳೋದಿಲ್ಲ. ಭಗವಂತ ಸ್ಮರಣೆ ಮಾಡಿದ್ರೆ ಅವನು ಇನ್ನೊಂದು ಸ್ಮರಣೆ ಮಾಡಿದ್ರೆ ನನ್ನ ಹತ್ರ ಇರಲಿ ಅಂತ ಅನ್ನೋದಿಲ್ಲ, ಯಾರು ಸಾಲ ಇಟ್ಕೊಳ್ಳೋದಿಲ್ಲ. ಅದು ಸಾಲ್ವೇ ಒಂದು ರೀತಿಯಾಗಿ ಭಗವಂತನಿಗೆ. ಅದಕ್ಕೇನು ಮಾಡ್ತೀನಿ, ನಿನ್ನನ್ನು ಸ್ಮರಣೆ ಮಾಡಿ ತಗೋ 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 ಅಂತ ಕೊಟ್ಬಿಡುತ್ತೆ. ಕೊಟ್ರೇನು ನಿಮ್ಗೆ ಯಾವ್ದು ಒಳಿತೋದು ಕೊಡ್ತಾರೆ. ಹಿಂದಿನ ಜನ್ಮದಾರ ಕಳೀತಾ ಇರ್ಬೋದು, ಮುಂದೆ ನಿಮ್ಗೆ ಆಗ್ತಕ್ಕಂಥ ಸಮಸ್ಯೆ ಕಳೀತಾ ಇರ್ಬೋದು, ಆದ್ರೆ ಲೆಕ್ಕಾಚಾರ ಅಂತೂ ಪಕ್ಕಾ ಆಗ್ತಾ ಇರುತ್ತೆ. ನೀವು ಯಾವುದು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೀರ, ಮಂತ್ರಗಳನ್ನು ಹೇಳ್ತೀರ, ಜಪವನ್ನು ಮಾಡ್ತೀರ, ಪೂಜೆ ಮಾಡ್ತೀರ, ಹೋಮ ಮಾಡ್ತೀರ, ಹವನ ಮಾಡ್ತೀರಾ, ಧಾರ್ಮಿಕ ಕಾರ್ಯಗಳನ್ನ ದಾನ ಧರ್ಮ ಮಾಡ್ತೀರಾ, ಪುಣ್ಯಾದಿ ಕಾರ್ಯಗಳನ್ನು ಮಾಡ್ತೀರಾ, ಇಂತಹ ಕಾರ್ಯಗಳ ಫಲವನ್ನು ಕೂಡ ಕೊಟ್ಟೇ ಇರುತ್ತೆ, ಇಟ್ಕೊಂಡೇ ಇರೋದಿಲ್ಲ. ಅದೇನಾದ್ರು ಬೇಕು ಅಂದ್ರೆ ದೊಡ್ಡದಾಗಿ ಕೊಡಬೇಕು ಅಂದ್ರೆ ಏನೋ ಶೇಖರಿಸಿ ಇಟ್ಟಿರ್ಬೋದು ಭಗವಂತ ಅಷ್ಟೇ. ಹೀಗೆ ಮಂತ್ರಗಳನ್ನ ಹೇಳೋದ್ರಿಂದನೂ ಕೂಡ ಫಲ ಸಿಗುತ್ತೆ, ಬೀಜಾಕ್ಷರಿ ಮಂತ್ರಗಳನ್ನು ಹೇಳೋದ್ರಿಂದ ಸಿಗುತ್ತೆ. ಉದ್ದೇಶ ಆ, ಸಕಾರಾತ್ಮಕವಾಗಿರಲಿ, ಅದು ಶಕ್ತಿ ಲಭ್ಯ ಆದ ನಂತರ ಮನುಷ್ಯ ಜೀವ ಹೇಗೆ ಆಚರಣೆ ಮಾಡ್ಕೊಳುತ್ತೆ ಅದು ಮುಂದಿನ ನಂತರದಲ್ಲಿ ಅದು ಬಲು ಮುಖ್ಯ ಆಗುತ್ತೆ. ಅದು ಉಳಿಬೋದು, ಅಳಿಬೋದು, ಎರಡೂ ಕೂಡ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧೂಪದ ಪೌಡರ್ ಬಗ್ಗೆ ಮುಂದೆ ನೋಡೋಣ.